ಆ ಜಿಂಗ ಲಕ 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 ಎಲ್ಲ ಏನು ಮಾಡ್ತಿದ್ದೀರಾ? ಬರ್ರ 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 ಬರ್ರ.
ಹಾಯ್ ಫ್ರೆಂಡ್ಸ್, ನಾವಿವತ್ತು ಬಂದಿರೋದು ನಮ್ಮ ಸಲ್ಮಾನ್ ಬಾಯ್ನ ಮೀಟ್ ಆಗೋಕ್ಕೆ. ಅವರು ಪಾನಿಪುರಿ ಹೆಂಗೆ ಮಾಡ್ತಾರೆ ಅಂತ ತೋರಿಸ್ತೀನಿ ಬನ್ನಿ. ನೋಡಿ, ಕಾಣಿಸ್ತಿದೆಯಲ್ಲ, ಮೂವರು ಸೇರ್ಕೊಂಡಿದ್ದಾರೆ ಇವರೆಲ್ಲ ಫ್ರೆಂಡ್ಸು. ನೋಡಿ, ಇಲ್ಲಂತೂ ಮಸ್ತಾಗಿ ಬಿಲ್ಡಪ್ ಕೊಡ್ತವನೆ.
ಹಿಂದೆ ಯಾರೋ ಅದು? ಹೇ.
ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ ನಾನೇ ಎಲ್ಲೆಲ್ಲೂ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ನಮ್ಮ ಸಲ್ಮಾನ್ ಬಾಯ್ ಯಾವ ರೀತಿ ಪಾನಿಪುರಿಯನ್ನು ತೇಲಿಸ್ತಾ ಇದ್ದಾರೆ ನೋಡಿ. ನಮಗಂತೂ ನೋಡೋದಕ್ಕೆ ಖುಷಿ ಆಯಿತು ಫ್ರೆಂಡ್ಸ್. ಅದು ಬೇರೆ ಫೋನಲ್ಲಿ ಆ ಕಡೆ ಈ ಕಡೆ ನೋಡ್ಕೊಂಡು, ಹುಡುಗಿ ಜೊತೆನ ಯಾರ ಜೊತೆನ ಫೋನಲ್ಲಿ ಬೇರೆ ನೋಡ್ಕೊಂಡು ಮಾತಾಡ್ತಿದ್ದಾರೆ ಇವರು. ಪಾಪ ಅವಾಗ್ಲಿಂಟ ಆಗ್ತಾ ಇದ್ದಾರೆ ನೋಡ್ರಿ. ನಮ್ಮ ಬೈ ಮಾತ್ರ ಮಸ್ತಾಗಿ ಅಳ್ಳಾಡಿಸ್ತಾ ಇದ್ದಾರೆ ನೋಡ್ರಿ. ಕಾಣಿಸ್ತಿದೆಯಲ್ಲ, ಅವ್ನು ನೋಡಿ ಹಿಂದೆ ಹೊರ್ಟೋಗ್ತಾವನ ಅವನು. ಮತ್ತೆ ಬಂದ ನೋಡ್ರಿ ಇವನೇ.
ಏನಪ್ಪ ಇದೆಲ್ಲ ಯಾಕ್ರೋ?
ನಮ್ಮ ಸಲ್ಮಾನ್ ಬೈ ಮಾತ್ರ ಮಸ್ತಾಗಿ ಕಷ್ಟಪಡ್ತಿದ್ದಾರೆ ಗುರು. ಊರಿಂದ ಊರಿಗೆ ಬಂದು ಇಲ್ಲಿ ಪಾನಿಪುರಿ ಅಂಗಡಿ ಇಟ್ಕೊಂಡು ಜೀವನ ನಡೆಸ್ತಾ ಇದ್ದಾರೆ. ಪಾಪ ಅವ್ರ ಊರಿಗೆ ಹೋಗೋದು ಯಾವಾಗಲೋ ಏನೋ. ಮಾತ್ರ ಮಸ್ತಾಗಿ ಪಾನಿಪುರಿ ಮಾಡ್ತಾರೆ ಗುರು, ಮಸ್ತಾಗಿ ತಿನ್ನಿರಿ. ನಮ್ಮ ಸಲ್ಮಾನ್ ಬೈ ಯಾವಾಗ ಇಟ್ಟಿದ್ದಿತ್ತು old KSRTC bus stand opposite ಇಟ್ಟಿದ್ರು. ಇವಾಗ ಮಾತ್ರ ಇಲ್ಲಿ ಎಂಪ್ರೆಸ್ ಕಾಲೇಜ್ ಪಕ್ಕನೇ ರೋಡಲ್ಲಿ ಇಟ್ಟಿದ್ದಾರೆ. ಹೋಗಿ ಎಲ್ಲರೂ ಟೇಸ್ಟ್ ಮಾಡಿ. ಬಂದಾಗಿಂದ ನೋಡ್ತಾ ಇದ್ದೀನಿ, ಅವನು ಮಾತ್ರ ಆ ಕಡೆ ಈ ಕಡೆ ಕ್ಯಾಮ್ರಾ ಕಡೆನೇ ನೋಡ್ತಾ ಇದ್ದಾನೆ. ಪಾಪ ಆ ಕಡೆ ಹುಡುಗ ನೋಡ್ರಿ ಏನು ಕೆಲಸ ಮಾಡ್ತಿದ್ದಾನೆ ಅವನು ಮಾತ್ರ. ಇವನು ಮಾತ್ರ ನೋಡ್ರಿ, ಕೈ ಇಕ್ಕೋದು ಕಾಲಿಕ್ಕೋದು ಆಟ ಆಡೋದು ಬರೀ ಒಂದಿದೇ ಆಯಿತು. ಯಾವುದೇ ಥರ ಅಂಗಡಿಯಿಂದ ತಂದು ಮಾರೋದೆಲ್ಲ ಇವ್ರು ಮಾತ್ರ ಇಲ್ಲೇ ಸ್ವಂತವಾಗಿ ಅವರೇ ಕೈಯಿಂದ ಮಾಡಿರ್ತಾರೆ ನೋಡ್ರಿ. ಇವಾಗ ನೋಡಿದಪ್ಪ ಈ ಹುಡುಗ.
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ.
ಇವರು ಹುಟ್ಟಿ ಬೆಳೆದಿತ್ತು ಬೇರೆ ದೇಶ ಆದ್ರೂ ಮಾತಾಡೋದು ಇಲ್ಲಿ ಕನ್ನಡ ಮಾತ್ರ ಮಾತ್ರ ಮಸ್ತಾಗಿ ಮಾತಾಡ್ತಾರೆ ಗುರು. ಇವರಂತೂ ಕನ್ನಡ ಮಾತಾಡೋಕೆ ನಂಗೆ ಭಾಳ ಖುಷಿ ಆಯ್ತು.
ಅಲ್ಟಿ.
ಇವ್ರ ವಿಡಿಯೋ ಒಂದು ಯೂಟ್ಯೂಬಲ್ಲಿ ಹಾಕಿದ್ದೀನಿ, ಹೋಗಿ ನೋಡ್ರಿ ಯಾವ ಥರ ಮಾಡ್ತಾರೆ ಅಂತ. ಮಸ್ತಾಗಿ ಮಾಡಿಕೊಡ್ತಾರೆ ಪಾನಿಪುರಿ, ಹೋಗಿ ತಿನ್ನಿರಿ.
ಅಷ್ಟೇ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.